ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನೋಡಿ, ನಾನು ಒಂದು ಕಟ್ಟು ಮೆಂತ್ಯ ಸೊಪ್ಪು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಮೆಂತ್ಯ ಗೊಜ್ಜು ಮಾಡಲಿಕ್ಕೆ, ಮೆಂತ್ಯ ಸೊಪ್ಪಿನ ಗೊಜ್ಜು ಮಾಡಲಿಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡು, ಟೊಮೊಟೊ ಸಾರಿ, ಒಂದು ಈರುಳ್ಳಿ, ಒಂದು ದಪ್ಪದ ಒಂದು ಈರುಳ್ಳಿ, ಸ್ವಲ್ಪ ಖಾರ ಪುಡಿ, ಮನೆ ಖಾರ ಪುಡಿ. ಈಗ ಮಾಡುವ ಬನ್ನಿ. ಒಲೆ ಮೇಲೆ ಬಾಣಲಿ ಇಟ್ಟಿದ್ದೀನಿ, ಈಗ ಹಚ್ಚುವ. ಬಾಣಲಿ ಕಾಯಿಲಿ. ಬಾಣಲಿ ಕಾಯಿತು, ಎಣ್ಣೆ ಹಾಕೊಳ್ಳುವ. ಎಣ್ಣೆ ಕಾಯಲಿ. ಎಣ್ಣೆ ಕಾದಿದೆ, ಸಾಸಿವೆ, ಜೀರಿಗೆ. ಈಗ ಇದಕ್ಕೆ ಕರಿಬೇವು, ಈರುಳ್ಳಿ. ಒಬ್ಬರೇ ಇವತ್ತು ಮನೇಲಿ ಯಾರೂ ಇಲ್ಲ, ಅದಕ್ಕೋಸ್ಕರ ನಾನು ಒಬ್ಳಿಗೋಸ್ಕರ ಏನು ಮಾಡೋದು ಅಂತ ಯೋಚನೆ ಮಾಡಿದ್ನಾ, ಒಂದು ಕಟ್ಟು ಮೆಂತ್ಯ ಸೊಪ್ಪು ಸಿಕ್ತು. ಸರಿ ಅಂತೇಳಿ ತೊಗೊಂಡು ಬಂದು ಅದನ್ನು ಗೊಜ್ಜು ಮಾಡ್ಕೋತಾ ಇದ್ದೀನಿ ಮೆಂತ್ಯ ಸೊಪ್ಪನ್ನ. ಇದೆಲ್ಲ ತುಂಬ ಹೆಲ್ತಿ ಫುಡ್ಡೇ ಮೆಂತ್ಯ ಸೊಪ್ಪೆಲ್ಲ. ಈಗ ನಾವು ಅದಕ್ಕೆ ಮೆಂತ್ಯ ಸೊಪ್ಪು ಹಾಕೊಳ್ಳುವ. ಇದೇನು ಬೇಗ ಬೆಂದೋಗುತ್ತೆ. ಮೆಂತ್ಯ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ಒಳ್ಳೆ ಸೊಪ್ಪು. ಸಿಕ್ಕಿದ್ರೆ ನೀವು ಬಿಡಬೇಡಿ, ತೊಗೊಬಂದು ಮನೇಲಿ ಮಾಡ್ಕೊಳ್ಳಿ. ರೊಟ್ಟಿಗೆಲ್ಲ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ ಮೆಂತ್ಯ ಸೊಪ್ಪು. ಈಗ ಇದಕ್ಕೆ ಟೊಮೊಟೊ. ಟೊಮೊಟೊ ಇಲ್ಲದೆ ಏನೂ ನಡೆಯಲ್ಲ, ಏನೂ ಮಾಡೋಕ್ಕಾಗಲ್ಲ, ಅಡುಗೆನೇ ಮಾಡೋಕ್ಕಾಗಲ್ಲ. ಟೊಮೊಟೊನೇ ಇರಬೇಕು. ಸ್ವಲ್ಪ ಅರಿಶಿನ ಪುಡಿ, ಚೂರೇ ಚೂರು ಉಪ್ಪು.
ಬೇಡ ಬೇಡ ಅಂತಂದರೆ ಭಾಳ ಹಿಂಸೆ ಆಗುತ್ತೆ ಅಲ್ವಾ? ನಮ್ಮ ಹುಡುಗ ಇದ್ಬಿಟ್ರು ಏನು ಮಾಡೋಕ್ಕೂ ಆಗಲ್ಲ, ಮಾತಾಡೋಕ್ಕಾಗಲ್ಲ. ಅವನೇ ಒಂದು ಫೋನಲ್ಲಿ ಏನೇನೋ ಮಾತಾಡ್ತಾ ಇರ್ತಾನೆ. ಏನು ಮಾಡೋದು, ಮನೆ ಅಲ್ವಾ? ಅದಕ್ಕೆ ಅದು ಬೇಯಲಿ ಸ್ವಲ್ಪ ಹೊತ್ತು. ಈಗ ಫ್ರೆಂಡ್, ಇದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕೋಣ. ಅದು ಮಟನ್ ಸಾರು ಪುಡಿನಾದರೂ ಸರಿ, ಮನೆ ಸಾಂಬಾರು ಪೌಡ್ರು ಯಾವುದಾದ್ರೂ ಸರಿ, ಚೆನ್ನಾಗಾಗುತ್ತೆ, ಪರವಾಗಿಲ್ಲ. ಖಾರ ಜಾಸ್ತಿ ಆಗ್ಬಿಡುತ್ತೆ ಅಂತ ಭಯ. ಸಿಂಪಲಾಗಿ ಮಾಡ್ಕೊಳ್ಳೋದು, ಒಬ್ಬೊಬ್ಬರೇ ಇರ್ತೀವಲ್ವ, ಅದು ಇಬ್ಬರು ಊಟ ಮಾಡ್ಬೋದು ಇದರಲ್ಲಿ. ಮುದ್ದೆ ಅಂದರೆ ಜಾಸ್ತಿ ಯೂಸ್ ಆಗಲ್ಲ, ಖರ್ಚಾಗಲ್ಲ, ಕಮ್ಮಿನೇ ಖರ್ಚಾಗುತ್ತೆ. ಮುದ್ದೆಗೆಲ್ಲ ಜಾಸ್ತಿ ಸಾಂಬಾರು ಬೇಡ, ಏನೇ ಇದ್ರೂ ತಿನ್ಕೊಬಿಡ್ಬೋದು. ಇದು ಸ್ವಲ್ಪ ಬೇಯಕ್ಕೆ ಬಿಡೋಣ. ಎಷ್ಟು ಘಮ ಘಮ ಅಂತ ಇದೆ ಗೊತ್ತಾ ಮೆಂತ್ಯ ಸೊಪ್ಪು ಅದಕ್ಕೂ ಖಂಡಿತವಾಗ್ಲೂ ಘಮ ಘಮ ಅಂತ ಇದೆ. ನೀವು ಒಂದ್ಸಲ ಬೇಕಾದ್ರೆ ಟ್ರೈ ಮಾಡಿ. ನಾನು ಇದಕ್ಕೆ ಒಂದು ಒಂದು ಕಪ್ಪಷ್ಟು ನೀರು ಹಾಕೋತಾ ಇದ್ದೀನಿ. ಅದೇ ಕಪ್ಪಲ್ಲಿ ತೊಳೆದ್ನಲ್ಲ, ಸಾಕು. ಅದು ಬೆಂದರೆ ಕರೆಕ್ಟ್ ಗೊಜ್ಜು ಬರುತ್ತೆ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಒಂದು ಹನಿ ಇದು ಹುಣಸೆ ಹುಳಿ ಕಲಸಿಟ್ಕೊಂಡಿದ್ದೆ, ಒಂಚೂರು ಲೈಟಾಗಿ ಬಿಟ್ಟರೆ ಸಾಕು. ಒಂದೆರಡು ಸೆಕೆಂಡ್ ಕುದೀಲಿ. ನಮ್ಮದು ಮನೆ ಚಿಕ್ಕದು, ಎಲ್ಲೆಲ್ಲಿ ಸಾಮಾನೆಲ್ಲ ಅಲ್ಲಲ್ಲೇ ಇಟ್ಟಿರ್ತೀವಿ. ಬೆಳಿಗ್ಗೆ ಹೊತ್ತೆಲ್ಲ ಕೆಲಸ ಕೊಟ್ಟೋಗ್ತೀವಲ್ವ ಡ್ಯೂಟಿಗೆ. ಡ್ಯೂಟಿಗೆ ಹೋಗಿ ನಾನು ಬಂದಿದ್ದೆ ಇವತ್ತು ಏಳು ಗಂಟೆ. ಮಗ ಬರಲ್ಲ ಅಂದಲ್ಲ, ಅದಕ್ಕೆ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೆ. ಅದಕ್ಕೋಸ್ಕರ ನಾನು ಇದನ್ನು ಗೊಜ್ಜನ್ನ ಮಾಡಿಕೊಂಡೆ. ನಾನೊಬ್ಬಳೇ ಅಲ್ವಾ. ಗೊಜ್ಜು ಆಯಿತು, ತುಂಬ ಚೆನ್ನಾಗಾಗಿದೆ ಗೊಜ್ಜು. ಆಫ್ ಮಾಡ್ಬಿಡು ಸ್ಟವ್. ಹ್ಞೂ ಮುದ್ದೆ ಅದಕ್ಕೆ ಸ್ವಲ್ಪ ತುಪ್ಪ ಹಾಕೋಣ. ಮೆಂತ್ಯ ಸೊಪ್ಪಿನ ಗೊಜ್ಜೆಲ್ಲ, ಬಿಸಿ ಮುದ್ದೆ. ಜೊತೆಗೊಂದು ಹಾ ಮುದ್ದೆ ಆಯಿತು, ಊಟ ಮಾಡುವ. ಹ್ಞೂ ಹಾಂ, ಕರ್ಬೇವಿನ ಸೊಪ್ಪು ಇರಲಿ. ಹ್ಞೂ ಪ್ರಾಮಿಸ್ ಸೂಪರಾಗಿದೆ, ತುಂಬ ಚೆನ್ನಾಗಿದೆ ಗೊಜ್ಜು. ಆ ಮುದ್ದೆಗೂ ಗೊಜ್ಜಿಗೂ ತಿಂದ್ಬಿಟ್ಟು ಮಲ್ಕೊಂಬಿಟ್ರೆ ಸಾಕು ಶಿವ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you. ಕೊನೆ ತನಕ ವಿಡಿಯೋ ನೋಡಿ. Thank you.